ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಶ್ರೀ ಲಕ್ಷ್ಮೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಹಕಾರ ಸಂಘ ನಿಯಮಿತ ಧಾರವಾಡ ಇದರ ಉದ್ಘಾಟನೆ ಶ್ರೀ ಭರತ್ರಾಜ್ ಗಂಗರಾಜ್ ಆರ್ಬೇಡ್ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಈ ಸಂಘದ ಉದ್ಘಾಟನಾ ಸಮಾರಂಭಕ್ಕೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಮಾನ್ಯ ಪ್ರಸಾದ್ ಅಬ್ಬಯ್ಯ ಇವರು ಉದ್ಘಾಟನೆಗೆ ಚಾಲನೆ ನೀಡಿರುತ್ತಾರೆ. ಹಾಗೂ ಡಿಎಸ್ಎಸ್ ಲಕ್ಷ್ಮಣ್ ದೊಡ್ಮನಿ, ಸಂಚಾರಿ ವಿಭಾಗದ ಡಿಎಸ್ಎಸ್ ಅಧ್ಯಕ್ಷರಾದ ಲಕ್ಷ್ಮಣ್ ದೊಡ್ಮನಿ, ಕೃಷ್ಣ ಅರ್ವೇಡ್, ಡಾಕ್ಟರ್ ಡಿಬಿ ಕರಡೋನಿ, ಜಯ ಕರ್ನಾಟಕದ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್, ಗಂಗರಾಜ್ ಅರವೇಡ್ ಉಪಸ್ಥಿತರಿದ್ದರು.
ಇವತ್ತು ಧಾರವಾಡದಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಲಕ್ಷ್ಮೀ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಉದ್ಘಾಟನೆ ಆಗಿದೆ. ಅದಕ್ಕೆ ಭರತ್ ಆರ್ವಿಡ್ ಅವರು ಒಂದು ಅಧ್ಯಕ್ಷರಾಗಿ, ಜೊತೆಗೆ ಲಕ್ಷ್ಮಣ್ ದೊಡ್ಮನಿ ದೊಡ್ಮನಿಯವರು ಇವರೆಲ್ಲ ಕೂಡ ಒಂದು ಸಮ್ಮುಖದಲ್ಲಿ ಇವತ್ತು ಇದರ ಒಂದು ಉದ್ಘಾಟನೆ ಮಾಡಿದ್ದು ನನಗೆ ಭಾಳ ಸಂತೋಷದ ವಿಷಯ. ಯಾಕಂದರೆ ಇವತ್ತು ವಿಶೇಷವಾಗಿ ಎಸ್ ಸಿ ಎಸ್ ಟಿ ಜನಾಂಗ ಆರ್ಥಿಕವಾಗಿ ಸಾಮಾಜಿಕವಾಗಿ ಭಾಳಷ್ಟು ಹಿಂದುಳಿದಂಥ ಸಮಾಜ, ಶೋಷಣೆಗೊಳಗಾದಂಥ ಸಮಾಜ. ಇವತ್ತು ಈ ಸಮಾಜದ ಬದಲಾವಣೆ ಆಗಬೇಕಂದ್ರೆ, ಈ ಸಮಾಜದ ಸಮಗ್ರ ಅಭಿವೃದ್ಧಿ ಆಗಬೇಕಂದ್ರೆ ಒಂದು ಶಿಕ್ಷಣ ಜೊತೆಗೆ ಆರ್ಥಿಕ ಒಂದು ಅಭಿವೃದ್ಧಿ ಆಗಬೇಕಾಗ್ತದೆ. ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕಾದ್ರೆ ಇಂತಹ ಕೋಆಪ್ರೇಟಿವ್ ಸೊಸೈಟಿ ಮುಖಾಂತರ ಅವರ ಒಂದು ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ಇದು ಒಂದು ಉತ್ತಮವಾದಂತಹ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ಆ ಕೆಲಸ ಮಾಡಿದ್ದಾರೆ. ಬಹುಶಃ ಇಡೀ ದೇಶದಲ್ಲೇ ಕೋಆಪರೇಟಿವ್ ಸೆಕ್ ಕೋಆಪರೇಟಿವ್ ಸೆಕ್ಟರ್ಸ್ ಭಾಳ ದೊಡ್ಡದಾದಂಥ ಆರ್ಥಿಕ ಬದಲಾವಣೆ ಮಾಡುವಂಥ ಕೆಲಸ ಆಗಿದೆ ಅನ್ನುವಂಥದ್ದು ನಮಗೆ ನಿಮಗೆ ಗೊತ್ತಂಥ ವಿಷಯ. ಏನು ಹಿಂದೆನೇ ಇಡೀ ಏಷ್ಯಾದಲ್ಲೇ ಪ್ರಥಮ ಬಾರಿಗೆ ಗದಗಿನ ಕಣಗಿನಾಳಿನ ಸಿದ್ದನಗೌಡರು ಏನು ಪ್ರಾರಂಭ ಮಾಡಿದರು, ಅಂದಿನ ಅಂದಿನಿಂದ ಇವತ್ತಿನವರೆಗೆ ಕೂಡ ಈ ಕೋಆಪರೇಟಿವ್ ಸೆಕ್ಟರ್ ಅನ್ನುವಂಥದ್ದು ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಸುಮಾರು ಇವತ್ತೇನು ಉದ್ಘಾಟನೆ ಮಾಡಿದ್ದಾರೆ ಇಂಥ ಕೋಆಪರೇಟಿವ್ ಸೆಕ್ಟರ್ಸು ಸುಮಾರು ಈ ರಾಜ್ಯದಲ್ಲೇ ಒಂದು ಐವತ್ತು ಸಾವಿರ ಸೆಕ್ಟರ್ಸ್ ಅದಾವೆ. ಅದರಲ್ಲಿ ಎಸ್ ಸಿ ಎಸ್ ಟಿ ಕಾಣುವಂಥದ್ದು ಒಂದು ಸಾವಿರ ಕೂಡ ಇಲ್ಲ. ಈ ಮಟ್ಟದಲ್ಲಿ ಈ ಎಸ್ ಸಿ ಎಸ್ ಟಿ ಜನಾಂಗದ ಈ ಸಹಕಾರಿ ಕ್ಷೇತ್ರದಲ್ಲಿ ಬಹಳ ವಿರಳ. ಆ ನಿಟ್ಟಿನಲ್ಲಿ ಇವತ್ತು ಹೆಚ್ಚು ಎಸ್ ಸಿ ಎಸ್ ಟಿ ಜನಾಂಗ ಕೂಡ ತೊಡಗು ತೊಡಗಿಕೊಳ್ಬೇಕು, ಅದರಲ್ಲಿ ಅದರಲ್ಲಿ ಪಾಲು ಹೊಂದಬೇಕು. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಕೂಡ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಂಡು ಕೋಆಪ್ರೇಟಿವ್ ಸೆಕ್ಟರ್ಸ್ನಲ್ಲಿ ಕೂಡ S C S T O B C reservation ಮಾಡಬೇಕು ಅನ್ನುವಂಥ ನಿರ್ಧಾರ ಕೂಡ ತೆಗೆದುಕೊಂಡಿದೆ. ಇದು ಭಾಳ ಸ್ವಾಗತ. ಆ ನಿಟ್ಟಿನಲ್ಲಿ ಇವತ್ತು ಈ ಸಹಕಾರಿ ಕ್ಷೇತ್ರದಲ್ಲಿ ಕೂಡ ಹೆಚ್ಚು ಹೆಚ್ಚು ಇನ್ವಾಲ್ವ್ಮೆಂಟ್ ಆಗಬೇಕು ಅನ್ನುವಂಥದ್ದಿದೆ. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ, ಇದು ಯಶಸ್ವಿಯಾಗಿ ಬೆಳಿಬೇಕಂತೇಳಿ ನಾನು ಕೂಡ ಅವ್ರಿಗೆ ಎಲ್ಲ ರೀತಿಯ ಸಹಕಾರ, ರಾಜ್ಯ ಸರ್ಕಾರದಿಂದ ಬರುವಂಥ ಎಲ್ಲ ಸವಲತ್ತುಗಳನ್ನು ಕೂಡ ಕೊಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಅವ್ರಿಗೆ ಹೇಳಿದೆ.